ನಮಸ್ತೆ ಫ್ರೆಂಡ್ಸ್, ಇವತ್ತು ನಮ್ಮ ಬೆನಕ ಬುಟಿಕಲ್ಲಿ ಮದುವೆದು ಬ್ಲೌಸು ಸ್ಯಾರೀಸು ಫುಲ್ಲು ಇಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತೆಲ್ಲ ಡಿಸ್ಪ್ಯಾಚ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ನೋಡಿ, ಇದು ಸೀರೆ ಸ್ಯಾರಿ ಕುಚ್ಚಿದು. ಈ ಕುಚ್ಚಲ್ಲಿ ಈಗ ನಾವು ಕ್ರೋಶ ಕುಚ್ಚು ನೋಡಿದ್ವಿ, ಎಲ್ಲ ಥರ ಕುಚ್ಚು ನೋಡಿದ್ವಿ. ಇದು ಮಿಷಿನ್ ವರ್ಕ್ ಕುಚ್ಚು. ಇದು ಡಿಸೈನ್ ನೋಡಿ, ನಾನೇ ಮಾಡ್ಸಿರೋದು. ಇದಕ್ಕೆ ಬಂದು ಬ್ಲೌಸ್ ಇದು ಹ್ಯಾಂಡ್ ವರ್ಕು. ನೋಡಿ ಹೇಗಿದೆ ಅಂದ್ಬಿಟ್ಟು ಎಲ್ಲ ಪಾನಿ ವರ್ಕು, not work ಪೂರ್ತಿ ಚೆನ್ನಾಗಿ ಬಂದಿದೆ ಇದು blouse. Blouse light colour but ಚೆನ್ನಾಗಿ ಬಂದಿದೆ ಸ್ಯಾರಿ ಇದು. ಇದಕ್ಕೆ ಸ್ಯಾರಿ ಬ್ಲೌಸು. ಸೊ ಅದರಲ್ಲೇ ಇದೊಂದಂತೂ ತುಂಬ ಡಿಫ್ರೆಂಟ್ ಡಿಸೈನ್. ಈ ಪ್ಯಾಟ್ರನ್ ನಾನೇ ಮಾಡಿಸಿರೋದು. ಹ್ಯಾಂಡ್ ವರ್ಕು ಇಲ್ಲಿ ಬರುತ್ತೆ ಸ್ಲೀವ್ಗೆ. ನೋಡಿ ಇದು ಹೇಗಿದೆ ಅಂದ್ಬಿಟ್ಟು. ಮೆರೂನ್ ಸ್ಯಾರಿ ವೈಟು ಇದಿತ್ತು ಅಂದ್ಬಿಟ್ಟು ಡಿಸೈನ್ ಕೊಟ್ಟು ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಇದು. ಹ್ಞೂ ಇದು ಸೀರೆ ತಗೊಂಡು ಹೊರಟೋಗಿದ್ದಾರೆ. ಇದು ಹ್ಯಾಂಡ್ ವರ್ಕೆ ನೋಡಿ ಹೇಗಿದೆ ಅಂದ್ಬಿಟ್ಟು. ಇದಂತೂ ತುಂಬ ಚೆನ್ನಾಗಿ ಬಂದಿದೆ. ಫುಲ್ಲು ಸ್ಟೋ ಅವ್ರು ಏನು ಡಿಸೈನ್ ಕೊಟ್ಟಿರೋ ಅದೇ ಬಂದಿರೋದು ಇದು. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಇದು. ಇದು ಅಷ್ಟೇ ಸ್ಯಾರೀಸಲ್ಲಿ ನೋಡಿ, ಇದು ಅಷ್ಟೇ. ಈಗ ಆಲ್ಮೋಸ್ಟ್ ಇದು ಸ್ಯಾರಿ ಕಾಸ್ಟ್ಲಿ ಸ್ಯಾರೀಸ್ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಬೇಕು, ಕ್ರೋಶ ಕುಚ್ಚು ಬೇಡ, ಬೇರೆ ಥರ ಏನಾದರೂ ಸ್ವಲ್ಪ ಚೇಂಜಸ್ ಮಾಡಿಸಿ ಅಂದರು. ನಾನೇನು ಮಾಡಿದ್ದೀನಿ, ಈ ಥರ ಮಾಡಿಸಿದ್ದೀನಿ. ಇದು ಹೇಗಿದೆ ಅಂತ ನೀವು ಹೇಳಬೇಕು. ಇದ್ರ ಬ್ಲೌಸು ಆಲ್ರೆಡಿ ತಗೊಂಡೋಗಿದ್ದಾರೆ. ಹ್ಞೂ ಇದು ಅಷ್ಟೇ ಸೇಮ್ ಥರ ಸೀರೆ, ಬಟ್ ಆದರೂ ಸೇಮ್ ಇದು ಅಷ್ಟೇ. ಇವೆಲ್ಲ ಕಾಸ್ಟ್ಲಿ ಸೀರೆ ಬ್ರೈಡಲ್ದು. ನೋಡಿ ಹೇಗಿದೆ ಅಂದ್ಬಿಟ್ಟು. ಇದು ಅಷ್ಟೇ ಫ್ರೆಂಡ್ಸ್ ನೋಡಿ, ಇದು hand work. Hand work sleeves ಮಾತ್ರ ಹೈಲೈಟ್ ಮಾಡಿದ್ದೀವಿ. ಅವ್ರು ಹೇಗೆ ಕೇಳಿದ್ರು ಅದೇ ಥರ ಡಿಸೈನ್. ಓವರ್ ಆಗಿರಬಾರ್ದು, ಗಿಜಿ ಗಿಜಿ ಆಗಬಾರ್ದು, ಸಿಂಪಲ್ ಆಗಿರಬೇಕು, ಲೇಟೆಸ್ಟ್ ಆಗಿರ್ಬೇಕಕ್ಕ ಅಂದಿದ್ರು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇಷ್ಟು ಹ್ಯಾಂಡ್ ವರ್ಕ್ ಬ್ಲೌಸ್ ತೋರಿಸ್ತೆ. ಈಗ ಮಿಷಿನ್ ವರ್ಕಲ್ಲಿ ತೋರಿಸ್ತಾ ಇದ್ದೀನಿ. ಲೋ ಪ್ರೈಸು ನೋಡಿ. ಮಿಷಿನ್ ವರ್ಕಲ್ಲೂ ಕೂಡ ನಾವು ಯಾವುದೇ ಥರದ್ದು ಶೇಪ್ ತಗೋಬೋದು. ಇವೆಲ್ಲ ಅವ್ರು ಏನು ಡಿಸೈನ್ ಕೊಟ್ಟಿರೋ ಅದೇನೆ. ತುಂಬ ಚೆನ್ನಾಗಿ ಬಂದಿದೆ. ಮಿಷಿನ್ ವರ್ಕು ಕೂಡ ತುಂಬ ಚೆನ್ನಾಗೆ ನೋಡಿ. ಇದು ಅಷ್ಟೇ. ಈಗ ಟ್ಯಾಗ್ ಬೇಡ ಅಂತ ಹೇಳಿದ್ರು, ಹೆಂಗೆ ಬಂದಿದೆ ಹಂಗೆ ಇದೆ. ಮಿಷಿನ್ ವರ್ಕ್ ಟೈಪು. ಸುಮಾರು ಒಂದೇ ಮದುವೆ ಮನೆದು ಬ್ಲೌಸು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಬ್ಲೌಸು. ಮಿಷಿನ್ ವರ್ಕು ಒಂದು ಹತ್ತು ಹದಿನೈದು ಇತ್ತು, ಹ್ಯಾಂಡ್ ವರ್ಕ್ ಒಂದು ಹದಿನೈದು, ಎಲ್ಲ ಒಂದು ಮೂವತ್ತು ಬ್ಲೌಸ್ ಇದೆ ಫ್ರೆಂಡ್ಸ್. ನಾಳೆನೇ ಮದುವೆ ಇರೋದ್ರಿಂದ ಕೊಟ್ಟಿದೆ ಒಂದೇ ವಾರದಲ್ಲಿ ಇಷ್ಟು ಕಂಪ್ಲೀಟ್ ಮಾಡಿಕೊಟ್ಟಿದ್ದೀವಿ. ಇವಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದು ಡಿಸ್ಪ್ಯಾಚ್ ಮಾಡೋಕ್ಕೋಸ್ಕರ ಇವತ್ತು ನಿಮ್ಮ ಮುಂದೆ ಒಂದು ಚಿಕ್ಕ ವಿಡಿಯೋ ಮಾಡ್ತಾಯಿದ್ದೀವಿ. Thank you friends.